ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಮನಸ್ಸಿನ ಗೊಂದಲಗಳಿಗೆ ಪರಿಹಾರ ಕೊಡ್ತಾ ಇದ್ದಾರೆ. ಹಾಗೆ ಯಾವ ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತ ಇದ್ದಾರಲ್ಲ, ಅದರಲ್ಲಿ ಯಾವ ರೀತಿ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಅನ್ನೋ ವಿಚಾರದ ಬಗ್ಗೆ ಕೆಲವು ಈಗಿನ ಪರಿಸ್ಥಿತಿಗಳು ಬದಲಾಗ್ತವೆ. ಹಾಗೆ ನಿಮ್ಮ ಮನಸ್ಥಿತಿ ಯಾವ ದೃಢ ನಿರ್ಧಾರದೊಂದಿಗೆ ಮುಂದೆ ಸಾಗಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ರಲ್ಲ, ಅದರಲ್ಲಿ ಖಂಡಿತವಾಗಿ ಗೆಲುವು ಸಿಗುತ್ತಾ ಇಲ್ವಾ, ಇಲ್ಲ ಯಾವ ರೀತಿಯ ಸಮಸ್ಯೆಗಳು ಎದುರಾಗ್ತವೆ, ಇಲ್ಲ ಪರಿವರ್ತನೆಗಳನ್ನು ತಗೊಳ್ಬೇಕಾ ಅನ್ನೋದು ಕೂಡ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದಲ್ಲಿ ಗುರುವಿನಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಹೊಂದಿ ಈ ರೀಡಿಂಗ್ನ ನೋಡ್ತೀರೋ, ಇದರಲ್ಲಿ ಕೆಲವು ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತವೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳು ಸಿಗ್ತವೆ. ಹಾಗೆ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮಗೆ ಯಾವ ರೀತಿ ಸಿಗುತ್ತೋ ಅದು ನಿಮ್ಮ ಮುಂದಿನ ಭವಿಷ್ಯವಾಗಿ ರೂಪುಗೊಳ್ಳುತ್ತೆ. ಹಾಗೆ ಕೆಲವೊಂದು ಸಮಯದಲ್ಲಿ ಏನಾಗುತ್ತೆ ಅಂದರೆ, ಈ ಜನರಲ್ ರೀಡಿಂಗಲ್ಲಿ ಎಲ್ಲ ವಿಚಾರಗಳು ಎಲ್ಲರಿಗೂ ಕನೆಕ್ಟ್ ಆಗೋದಿಲ್ಲ. ಕೆಲವೊಂದು ವಿಚಾರಗಳು ಕನೆಕ್ಟ್ ಆಗ್ತವೆ, ಅದರ ಆಧಾರದ ಮೇಲೆ ನೀವು ಪರಿವರ್ತನೆಯನ್ನು ತಗೊಳ್ಬೇಕಾಗತ್ತೆ. ವೈಯಕ್ತಿಕ ರೀಡಿಂಗ್ ಮಾಡಬೇಕಾದ್ರೆ ನಾವು ಒಬ್ರಿಗೋಸ್ಕರ ಮಾಡಿರ್ತೀವಿ, ಹಾಗಾಗಿ ಅವರ ಜೀವನದಲ್ಲಿ ನಡೆಯುವ ವಿಚಾರಗಳ ಬಗ್ಗೆ ತಿಳಿಸಿರ್ತೀವಿ. ಆದರೆ ಇಲ್ಲಿ ಜನರಲ್ ಆಗಿ ರೀಡಿಂಗ್ ಮಾಡಿರೋದ್ರಿಂದ ನಿಮಗೆ ಯಾವ ವಿಚಾರಗಳು ಅನ್ವಯಿಸ್ತವೋ ಆ ವಿಚಾರಗಳ ಬಗ್ಗೆ ನೀವು ಪರಿವರ್ತನೆಯನ್ನು ತಗೊಳ್ಳಿ. ಹಾಗೆ ಆ ಬ್ಲೆಸ್ಸಿಂಗನ್ನು ನೀವು ಆಕರ್ಷಣೆ ಮಾಡ್ಕೊಳ್ಬೇಕು. ಹಾಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಲ ಏನಿದೆಯಲ್ಲ, ಅದು ನಿಮ್ಮ ಆಸೆಗಳನ್ನು, ನಿಮ್ಮ ಇಚ್ಛೆಗಳನ್ನು ಪೂರ್ಣ ಮಾಡಿಕೊಡ್ಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ಆಧಾರದ ಮೇಲೆ, ಹಾಗೆ ನಿಮ್ಮ ಆತ್ಮವಿಶ್ವಾಸದ ಬಲದ ಮೇಲೆ, ನಂಬಿಕೆಯ ಮೇಲೆ, ಹಾಗೆ ನೀವು ಯಾವ ದೇವರನ್ನು ಆರಾಧನೆ ಮಾಡ್ತೀರೋ, ಯಾವ ಗುರುಗಳಲ್ಲಿ ಸಮರ್ಪಣೆಯಾಗಿರ್ತೀರೋ ಒಂದು ದೃಢವಾದ ವಿಶ್ವಾಸ ಇಟ್ಟು ಅದರ ಆಧಾರದ ಮೇಲೆ ನಿಮಗೆ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಒಂದು ಬದಲಾವಣೆ, ಒಂದು ಬ್ಲೆಸ್ಸಿಂಗ್, ಒಂದು ಮಾರ್ಗದರ್ಶನ, ಒಂದು ಪರಿವರ್ತನೆ ಸಿಗ್ತಾ ಹೋಗುತ್ತೆ. ಹಾಗೆ ನೀವು ನಂಬಿದ ಗುರುವು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆಗಳನ್ನು ತುಂಬಿಸೋದ್ರ ಜೊತೆಗೆ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮಗೆ ಒಂದು ಸಹಾನುಭೂತಿಯ ಅನುಭವ ಆಗಲಿದೆ. ಅಂದರೆ ಅದು ನೀವು ನಂಬಿದ ಗುರುವಿನಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಹಿತೈಷಿಗಳಿಂದ ಆಗಿರ್ಬೋದು, ಯಾರೋ ಒಬ್ಬರು ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಬಗ್ಗೆ ಒಂದು ಸಹಾನುಭೂತಿಯನ್ನು ತೋರಿಸುವಂತಹ ಕ್ಷಣ ನಿಮ್ಮ ಜೀವನದಲ್ಲಿ ಎದುರಾಗ್ತದೆ. ಖಂಡಿತ ಇದು ನಿಮಗೆ ಡಿಸರ್ವ್ ಆಗಿತ್ತು ಅಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಇಲ್ಲ ಯಾವುದೋ ಒಂದು ಸೇವೆ ಆಗಿರ್ಬೋದು, ಇಲ್ಲ ಒಂದು ಪುಣ್ಯ ಈ ಸಮಯದಲ್ಲಿ ನಿಮಗೆ ಈ ರೀತಿಯಾಗಿ ಒಂದು ಧೈರ್ಯ ತುಂಬ್ತಾ ಇದೆ. ಅಂದರೆ ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನಗೆ ಸ್ವಲ್ಪ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಸಹಾನುಭೂತಿ ತೋರಿಸ್ತಾರೆ. ಖಂಡಿತ ಅದು ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆಯನ್ನು ತಂದುಕೊಡುತ್ತೆ. ಧೈರ್ಯವಾಗಿರಿ. ನಿಮ್ಮ ಆತ್ಮವಿಶ್ವಾಸ ಆಗಿರ್ಬೋದು, ಇಲ್ಲ ನೀವು ಮಾಡಿದ ಒಂದು ಒಳ್ಳೆಯ ಕರ್ಮ ಆಗಿರ್ಬೋದು, ಹಾಗೆ ನೀವು ಮಾಡಿದ ಒಂದು ಸೇವೆ ಆಗಿರ್ಬೋದು, ಗುರುಗಳಲ್ಲಿಟ್ಟ ನಂಬಿಕೆ ಆಗಿರ್ಬೋದು, ದೇವರಲ್ಲಿಟ್ಟ ನಂಬಿಕೆ ಆಗಿರ್ಬೋದು, ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡುತ್ತೆ, ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುತ್ತೆ ಅನ್ನೋ ರೀತಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಆತ್ಮವಿಶ್ವಾಸ ದೃಢವಾಗಿರಬೇಕು, ಹಾಗೆ ಮ್ಯಾನಿಫೆಸ್ಟೇಷನ್ ಮಾಡಬೇಕು.
ಹಾಗೆ ಯಾವ ವಿಚಾರದಲ್ಲಿ ಬದಲಾವಣೆಯನ್ನು ಬಯಸ್ತಿದ್ರೋ, ಯಾವ ಇಚ್ಛೆ ಈಡೇರಬೇಕು ಅಂತೇಳಿ ಹಂಬಲಿಸ್ತಾ ಇದ್ರೋ, ಇಲ್ಲ ಯಾವ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಬಹಳ ಶ್ರಮ ಪಟ್ಟಿದ್ರೋ, ಅದು ಎಲ್ಲದರ ಬಗ್ಗೆ ನೀವು ಇನ್ನೂ ದೃಢವಾದ ವಿಶ್ವಾಸದಿಂದ ಮ್ಯಾನಿಫೆಸ್ಟೇಷನ್ ಮಾಡ್ತಾನೆ ಹೋಗಬೇಕು. ಆಗ ಅಲ್ಲಿ ಒಂದು ಬದಲಾವಣೆ ನಿಮಗೆ ಸಿಗತ್ತೆ. ಯಾವುದಕ್ಕೂ ಕೂಡ ಕುಗ್ಗಬಾರ್ದು. ಆಗಲಿಲ್ಲ, ಇಷ್ಟು ದಿನ ಮಾಡಿದೆ, ಇಷ್ಟು ಸೇವೆ ಮಾಡಿದೆ, ಆದರೂ ಕೂಡ ಯಾವ ಬದಲಾವಣೆ ಆಗಿಲ್ಲ ಅಂತ ಹೇಳಿ ಅಂದ್ಕೊಳ್ಬಾರ್ದು. ಯಾಕಂದರೆ ಬದಲಾವಣೆ ಆಗಲಿಕ್ಕೆ ಒಂದು ಕ್ಷಣ ಸಾಕು, ಆದರೆ ಅಲ್ಲಿಯವರೆಗೂ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇರಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಧೃತಿಗೆಡಬೇಡ್ರಿ. ಹಾಗೆ ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಕುಗ್ಗಿಸಿಕೊಳ್ಳುವ ಪ್ರಯತ್ನ ಮಾಡಬೇಡ್ರಿ. ಪ್ರಾಮಾಣಿಕವಾಗಿ ನೀವು ಪ್ರಯತ್ನ ಪಟ್ಟಿದ್ದೀರಾ ಅಂದರೆ ಖಂಡಿತ ಅದರಲ್ಲಿ ನಿಮಗೆ ಗೆಲುವು ಸಿಗುತ್ತೆ. ಸ್ವಲ್ಪ ತಡವಾಗಿರ್ಬೋದು, ಆದರೆ ಅದ್ಭುತವಾದ ವಿಶೇಷವಾದ ಒಂದು ಗೆಲುವಿನೊಂದಿಗೆ ನಿಮ್ಮ ಜೀವನ ಮುಂದುವರಿಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಹೊಸ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅದು ಹೊಸಬರ ರೀತಿಯಲ್ಲಾಗಿರ್ಬೋದು, ಇಲ್ಲ ಅವಕಾಶದ ರೀತಿಯಲ್ಲಾಗಿರ್ಬೋದು, ನಿಮ್ಮ ಜೀವನವನ್ನು ಪ್ರವೇಶ ಮಾಡ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅಂದರೆ ಅದು ಕೆಟ್ಟ ರೀತಿಯಲ್ಲಿ ಬರ್ತಾ ಇದೆ, ಕೆಟ್ಟ ಪರಿಣಾಮ ಬೀರ್ತದೆ ಅಂತ ಅಲ್ಲ, ಆದರೆ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಬೇಕು. ಇಲ್ಲಾಂದರೆ ಸ್ವಲ್ಪ ವ್ಯತ್ಯಾಸಗಳಾಗ್ತವೆ, ಏನಾದರೂ ಮನಸ್ತಾಪಗಳಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಸ್ವಲ್ಪ ಮೌನವಾಗಿರಿ. ಆ ಸಮಸ್ಯೆಗಳನ್ನಾಗಿರ್ಬೋದು, ಆ ಬದಲಾವಣೆಯನ್ನಾಗಿರ್ಬೋದು, ಆ ಹೊಸಬರನ್ನಾಗಿರ್ಬೋದು ಸ್ವಲ್ಪ ನಿಭಾಯಿಸುವಂಥ ಬುದ್ಧಿವಂತಿಕೆ ನಿಮ್ಮಲ್ಲಿದ್ದಾಗ ಅಲ್ಲಿರುವ ಸಂದಿಗ್ಧ ಸ್ಥಿತಿಗಳು ಬೇಗನೆ ಸುಧಾರಿಸ್ತವೆ. ಆಗ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಹೋಗ್ಲಿಕ್ಕೆ ದಾರಿ ಕೂಡ ಸಿಗತ್ತೆ. ನಿಮ್ಮ ಜೀವನದಲ್ಲಿರುವ ಕೆಲವು ಕೆಟ್ಟ ಅಧ್ಯಾಯಗಳನ್ನ ನೀವೇ ನಿಮ್ಮ ಕೈಯಾರೆ ಸಮಾಪ್ತಿಗೊಳಿಸಿದಿರ. ಅದು ನೋವಾಗಿರ್ಬೋದು, ಇಲ್ಲ ಕೆಟ್ಟ ವ್ಯಕ್ತಿಗಳಾಗಿರ್ಬೋದು, ಇಲ್ಲ ವಿಚಾರಗಳಾಗಿರ್ಬೋದು, ನಕಾರಾತ್ಮಕ ಭಾವ ಆಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಲ್ಲೇ ಪದೇ ಪದೇ ಒಂದು ನಕಾರಾತ್ಮಕತೆ, ಕೆಟ್ಟ ವಿಚಾರಗಳು ಕಾಡ್ತಾ ಇದ್ವು ಅಂದರೆ ಅವೆಲ್ಲವನ್ನ ರಿಮೂವ್ಗೊಳಿಸ್ಬೇಕು ಅಂತ ನೀವು ತೀರ್ಮಾನ ಮಾಡಿದಿರ. ಅವನ್ನ ಹಿಂದೆ ಬಿಟ್ಟು ನಾನು ಮುಂದೆ ಸಾಗಲೇಬೇಕು, ನಾನು ಬದಲಾವಣೆಯತ್ತ ನಾನು ಸಾಗಲೇಬೇಕು, ಆಗಲೇ ಈ ನರಕದಿಂದ, ಈ ನೋವಿನಿಂದ, ಈ ಸಮಸ್ಯೆಯಿಂದ ನಾನು ಹೊರಗೆ ಬರಲಿಕ್ಕೆ ಸಾಧ್ಯ, ಏನಾದರೂ ಒಂದು ಹೊಸದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಎಲ್ಲಿಯವರೆಗೂ ಇವುಗಳು ನನ್ನನ್ನು ಕಾಡ್ತಾವೋ, ನಾನು ಅವುಗಳ ನೆನಪಲ್ಲಿರ್ತೀನೋ ಅಲ್ಲಿವರೆಗೂ ನನಗೆ ಬದಲಾವಣೆ ಅನ್ನೋದು ಸಿಗೋದಿಲ್ಲ ಅನ್ನೋ ರೀತಿಲಿ ವಾಸ್ತವ ಸತ್ಯವನ್ನು ಈಗಿನ ಸಂದರ್ಭದಲ್ಲಿ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಖಂಡಿತ ಈ ಬದಲಾವಣೆ ಇದೆಯಲ್ಲ, ಇದು ನಿಮ್ಮನ್ನ ಕೆಲವು ನೋವುಗಳಿಂದ ಸ್ವತಂತ್ರಗೊಳಿಸ್ತಾ ಇದೆ. ಹಾಗೆ ಕೆಲವು ವ್ಯಕ್ತಿಗಳಿಂದ ಸ್ವತಂತ್ರತೆಯನ್ನ ಪಡ್ಕೊಂಡು ಮುಂದೆ ಸಾಗ್ಲಿಕ್ಕೂ ಕೂಡ ದಾರಿ ಮಾಡಿಕೊಡುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸದ ಬಲ ಸ್ವತಂತ್ರತೆಯನ್ನ ಪಡ್ಕೊಂಡಿದೆ. ಅಂದ್ರೆ ನಿಮ್ಮ ಇಚ್ಛೆಯಂತೆ, ಅಂದ್ರೆ ನೀವು ಯಾವ ರೀತಿ ಒಂದು ಬದುಕನ್ನ ಬದುಕಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಅದರ ಕಡೆ ನಿಮ್ಮ ಲಕ್ಷ್ಯ ಹೊರಟಿದೆ ಈಗ. ಅಂದರೆ ನೀವು ಆ ಗುರಿಯನ್ನು ತಲುಪುವ ರೀತಿಲಿ ನೀವೊಂದು ಸಾಧನೆಯನ್ನು ಮಾಡ್ತಾ ಇದ್ದೀರಾ, ಖಂಡಿತ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅದಕ್ಕಿಂತ ಮೊದಲು ನೀವು ಒಂದು ಸೋಲ್ ಎನರ್ಜಿನ ಈ ಸಮಯದಲ್ಲಿ ನಿಮ್ಮ ಸುತ್ತಮುತ್ತ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ಅಂದರೆ ಒಂದು ದೈವಿಕ ಶಕ್ತಿಗಳು ಸಂಚಾರಗೊಳ್ತಾ ಇದ್ದಾವೆ. ಹಾಗೆ ಕೆಲವು ಒಳ್ಳೆಯ ಜನರು ನಿಮ್ಮ ಸುತ್ತಮುತ್ತ ಬರ್ತಾ ಇದ್ದಾರೆ. ಇದರಿಂದ ಅವರ ಆಶೀರ್ವಾದ, ಅವರ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದ್ರಿಂದ ಕೆಲವು ಪರಿವರ್ತನೆಗಳು ಖಂಡಿತ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ಪೂರ್ವಜರ ಆಶೀರ್ವಾದ ಆಗಿರ್ಬೋದು, ತಂದೆ ತಾಯಿಯ ಆಶೀರ್ವಾದ ಆಗಿರ್ಬೋದು, ಇಲ್ಲ ಯಾರೋ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ ಅಂದರೆ ಅವರ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಗಿರೋದ್ರಿಂದ ನೀವೇನು ಅಂದ್ಕೊಂಡಿದ್ರೋ ಅದರಲ್ಲಿ ನೀವು ಮುಂದೆ ಹೋಗ್ತೀರಾ. ಹಾಗೆ ಯಾವ ವಿಚಾರ ನಿಮ್ಮನ್ನು ಹಿಡಿದಿಟ್ಟಿದ್ವಲ್ವ, ಒಂದು ಆತಂಕ ಆಗಿರ್ಬೋದು, ಭಯ ಆಗಿರ್ಬೋದು, ಹಾಗೆ ಒಂದು ಕೋಪ ಆಗಿರ್ಬೋದು, ಇಲ್ಲ ಮನಸ್ಸಲ್ಲಿ ಏನೋ ಒಂದು ರೀತಿಯ ದುಗುಡ, ಕೆಟ್ಟ ಆಲೋಚನೆ, ನನ್ನಿಂದ ಆಗೋದಿಲ್ಲ ಅನ್ನೋ ನಕಾರಾತ್ಮಕತೆ ಆಗಿರ್ಬೋದು, ಮಾನಸಿಕ ಖಿನ್ನತೆ, ಒತ್ತಡ ಇವೆಲ್ಲದರಿಂದ ನೀವು ಸ್ವತಂತ್ರಗೊಳ್ತಾ ಇದ್ದೀರಾ. ಮನಸ್ಸಲ್ಲಿ ಒಂದು ರೀತಿಯ ಶಾಂತಿಯ ಭಾವ ಈ ಸಮಯದಲ್ಲಿ ನಿಮ್ಮಲ್ಲಿ ಮೂಡ್ತಾ ಇದೆ. ಇದರಿಂದ ನೀವು ಪ್ರಸನ್ನರಾಗಿದ್ದೀರಾ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಸಂತೋಷಗೊಂಡಿದ್ದೀರಾ. ಹಾಗೆ ನಿಮ್ಮ ಜೀವನದ ಮೇಲೆ, ನಿಮ್ಮ ಮೇಲೆ ನಿಮಗೆ ಈ ಸಮಯದಲ್ಲಿ ಒಂದು ದೃಢವಾದ ಭರವಸೆ ಮೂಡಿದೆ. ನಾನು ಕೂಡ ಏನಾದರೂ ಮಾಡಬಲ್ಲೆ, ನನ್ನಿಂದನೂ ಏನಾದರೂ ಆಗತ್ತೆ ಅನ್ನೋ ರೀತಿಲಿ ನೀವು ಮುಂದೆ ಹೋಗ್ತಾ ಇದ್ದೀರಾ. ಅದಕ್ಕೆ ಪ್ರತಿಯಾಗಿ ನೀವು ನಂಬಿದ ಗುರುವಾಗಿರ್ಬೋದು, ದೈವ ಶಕ್ತಿಗಳಾಗಿರ್ಬೋದು ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ನಿಮ್ಮ ಜೀವನದಲ್ಲಿರುವ ಕೆಟ್ಟ ಅಧ್ಯಾಯಗಳ ಸಮಾಪ್ತಿಗೊಳಿಸಿ ನಿಮಗೆ ಒಂದು ಪುನರಾರಂಭ ಮಾಡಿ ಮುಂದೆ ಜೀವನದಲ್ಲಿ ಸಾಗಲಿಕ್ಕೆ ಒಂದು ಅವಕಾಶವನ್ನು ಅದೃಷ್ಟದ ರೂಪದಲ್ಲಿ ಕೊಡ್ತಾ ಇದ್ದೇವೆ ಅನ್ನೋ ರೀತಿಲಿ. ಯಾವುದೋ ಒಂದು ವ್ಯಕ್ತಿ ಬಂದು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅಂದರೆ ಅದು ಸುಮ್ಮನೆ ಬಂದಿರೋದಿಲ್ಲ, ಕಾರಣ ಇಲ್ಲದೆ ಬಂದಿರೋದಿಲ್ಲ. ಎಲ್ಲದೂ ಕೂಡ ನಿಮ್ಮಲ್ಲಾದ ಪರಿವರ್ತನೆ ಆಗಿರ್ಬೋದು, ನೀವು ಮಾಡ್ತಾ ಇರುವ ಒಂದು ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ಈ ರೀತಿಯಾಗಿ ನಿಮಗೆ ಸಹಾಯಕ್ಕೆ ಬಂದು ನಿಲ್ತದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ದೇವರು ಎದುರಿಗೆ ಬರೋದಿಲ್ಲ, ದೇವರು ಎದುರಿಗೆ ಪ್ರತ್ಯಕ್ಷವಾಗಿ ಬರೋದಿಲ್ಲ, ಯಾರದ್ದಾದ್ರೂ ಮೂಲಕ, ಸಹಾಯದ ಮೂಲಕ ಬರ್ತಾರೆ, ರಕ್ಷಣೆಯ ಮೂಲಕ ಬರ್ತಾರೆ, ಮಾರ್ಗದರ್ಶನದ ಮೂಲಕ ಬರ್ತಾರೆ ಅಂತಾರಲ್ಲ, ಆ ಸಮಯ ನಿಮ್ಮದಾಗಿದೆ. ಅಂದರೆ ಈ ಸಮಯದಲ್ಲಿ ನೀವು ಪರಿವರ್ತನೆಯನ್ನು ತಗೊಳ್ತಾ ಇದ್ದೀರಾ. ಹಾಗೆ ನಿಮ್ಮ ತಂದೆ ತಾಯಿಯ ಬ್ಲೆಸ್ಸಿಂಗ್ ಅಂತೆ ನೀವು ಮುಂದುವರಿತಾ ಇದ್ದೀರಾ. ಖಂಡಿತ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದು ನಿಮಗೆ ಸಿಗತ್ತೆ. ಹಾಗೆ ನಿಮ್ಮ ತಂದೆ ತಾಯಿ ಕೂಡ ಈ ಸಮಯದಲ್ಲಿ ನಿಮಗೋಸ್ಕರ ಒಂದು ಪ್ರಾರ್ಥನೆಯನ್ನು ದೃಢವಾದ ವಿಶ್ವಾಸದಿಂದ ಮಾಡ್ಕೊಂಡಿದ್ದಾರೆ. ಅಂದರೆ ನನ್ನ ಮಗಳು ಇಲ್ಲ ನನ್ನ ಮಗ ಮುಂದೆ ಹೋಗಬೇಕು, ಅವ್ರ ಜೀವನದಲ್ಲಿ ಅವ್ರು ಕಂಡ ಕನಸುಗಳನ್ನು ನನಸು ಮಾಡ್ಕೊಳ್ಬೇಕು ಅಂತೇಳಿ ತುಂಬ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ನಿಮಗೋಸ್ಕರ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ಅಂದರೆ ಒಂದು ಒಳ್ಳೆಯ ಸಂಕಲ್ಪದೊಂದಿಗೆ ಒಂದು ಒಳ್ಳೆಯದನ್ನು ನಿಮಗೋಸ್ಕರ ಬಯಸ್ತಾ ಇದ್ದಾರೆ. ಅಂದರೆ ಅವರ ಸತತ ಪ್ರಾಮಾಣಿಕ ಪ್ರಯತ್ನದ ಪ್ರಾರ್ಥನೆ ಈ ಸಮಯದಲ್ಲಿ ಫಲ ಕೊಡಲಿಕ್ಕೆ ಸಿದ್ಧತೆಗೊಂಡಿದೆ. ಹಾಗಾಗಿ ಇಲ್ಲಿ ಮಕ್ಕಳು ಕೂಡ ಪರಿವರ್ತನೆ ಹೊಂದುವ ಸುಸಂದರ್ಭ ಒದಗಿ ಬಂದಿದೆ. ಅಂದರೆ ಅವರಲ್ಲಿರುವ ಹಠ ಆಗಿರ್ಬೋದು, ಇಲ್ಲ ಯಾವುದೋ ರೀತಿ ಒಂದು ದುರಭ್ಯಾಸ ಆಗಿರ್ಬೋದು, ಅದು ಪರಿವರ್ತನೆಗೊಳ್ಳಲಿಕ್ಕೆ ಶುರು ಮಾಡಿದೆ. ಅಂದರೆ ತಾಯಿ ತಂದೆ ಆಗಿರ್ಬೋದು, ಇಲ್ಲ ಅಕ್ಕ ತಂಗಿ, ಯಾವುದೇ ಒಂದು ಸಂಬಂಧದಲ್ಲಿ ಯಾರಾದರೂ ಪರಿವರ್ತನೆ ಆಗಲಿ ಅಂತೇಳಿ ನೀವು ಬಯಸಿ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರ ಸಂದರ್ಭದಲ್ಲಿ, ಅಂದರೆ ನೀವು ಯಾರಲ್ಲಿ ಪರಿವರ್ತನೆ ಬಯಸಿದ್ರಲ್ಲ ಅವರಲ್ಲಿ ಪರಿವರ್ತನೆಗಳು ಕೂಡ ಕಾಣಿಸ್ತಾ ಇದ್ದಾವೆ ಈ ಸಂದರ್ಭದಲ್ಲಿ. ಆ ರೀತಿಯ ಸೂಚನೆ ಕೂಡ ನಿಮಗೆ ಸಿಗ್ತಾ ಇದೆ. ಇದರಿಂದ ನಿಮಗೆ ಅನಿಸ್ತಾ ಇದೆ ನಾನು ಮಾಡ್ತಾ ಇರುವ ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಅದು ಎಲ್ಲೋ ಒಂದು ರೀತಿಯಲ್ಲಿ ಫಲ ಕೊಡ್ತಾ ಇದೆ ಅಂತೇಳಿ ನಿಮ್ಮಲ್ಲಿ ಇನ್ನೂ ಒಂದು ರೀತಿಯ ಭರವಸೆ, ದೃಢ ವಿಶ್ವಾಸ ಮೂಡಿದೆ. ಅದರಲ್ಲೇ ನೀವು ಮುಂದುವರಿಬೇಕು. ಆಗ ಅವರಲ್ಲಿ ಹೆಚ್ಚಿನ ಬದಲಾವಣೆ ಕಾಣುತ್ತೆ. ಅಂದರೆ ಏನೇ ಒಂದು ಕರ್ಮ ಅವರನ್ನು ಬಾಧಿಸಿ ಅವ್ರ ಜೀವನದಲ್ಲಿ ವ್ಯತ್ಯಾಸಗಳನ್ನು ವ್ಯತಿರಿಕ್ತವಾಗಿ ಅವರು ಹೊಂದಿ ದುರಭ್ಯಾಸಗಳಿಗಾಗಿರ್ಬೋದು, ಕೆಲವು ಕೆಟ್ಟ ವರ್ತನೆಗಳಿಗಾಗಿರ್ಬೋದು ಹೋಗಿದ್ರು ಕೂಡ ಅವರ ಹಿಂದೆ ನಿಮ್ಮ ಬ್ಲೆಸ್ಸಿಂಗ್ ಇರುತ್ತಲ್ಲ, ನಿಮ್ಮ ಪ್ರಾರ್ಥನೆ ಇರುತ್ತಲ್ಲ, ಅವರು ಒಳ್ಳೆ ದಾರಿಯಲ್ಲಿ ಸಾಗಬೇಕು, ಅವರು ಪರಿವರ್ತನೆಗೊಳ್ಬೇಕು, ಅವ್ರ ಜೀವನದಲ್ಲಿ ಅವರು ಕೂಡ ಒಂದು ನೆಲೆಯನ್ನು ಕಂಡುಕೊಂಡು ಒಂದು ಸುಖವಾದ ನೆಮ್ಮದಿಯಾದ ಸಂತೋಷದ ಜೀವನವನ್ನು ಕಂಡುಕೊಳ್ಬೇಕು, ಇದು ನನ್ನ ಆಸೆಯಾಗಿದೆ ತಂದೆ, ನೀವು ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅವರಿಗೆ ಒಳ್ಳೇದು ಮಾಡಿ ಅನ್ನೋ ರೀತಿಲಿ ನೀವೇನು ಒಂದು ದೃಢವಾದ ವಿಶ್ವಾಸದಿಂದ ದಿನನಿತ್ಯ ಹಗಲಿರುಳೆನ್ನದೇ ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು, ಒಂದು ಬ್ಲೆಸ್ಸಿಂಗನ್ನು ಬೇಡ್ತಾ ಇದ್ದೀರಲ್ಲ ಬಾಬಾನ ಹತ್ರ, ಖಂಡಿತ ಅದು ಈ ಸಮಯದಲ್ಲಿ ಫಲ ಕೊಡ್ತಾ ಇದೆ ಅನ್ನೋ ರೀತಿಲಿ ಅವರು ಬದಲಾವಣೆ ಆಗ್ತಾರೆ.
ನೀವೇ ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ಅವರಲ್ಲಿ ಉತ್ತಮವಾದ ಬದಲಾವಣೆಗಳು ಆಗ್ತವೆ. ನೀವು ಅಂದ್ಕೊಂಡಿದ್ದು ನಡೆಯುತ್ತೆ, ನಿಮ್ಮ ಮನಸ್ಸಿಗೆ ಸಮಾಧಾನ ಸಿಗತ್ತೆ, ನೆಮ್ಮದಿ ಸಿಗತ್ತೆ. ನೀವು ಕೂಡ ಅನೇಕ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡ್ತೀರಾ. ಅಂದರೆ ಅವ್ರ ಜೀವನದಲ್ಲಿ ಅವ್ರು ಏನು ಕನಸನ್ನು ಈಡೇರಿಸ್ಕೊಳ್ಬೇಕು ಅಂತಿದ್ರೆ ಈಗ ನಿಮಗೆ ವಿಶ್ವಾಸ ಮೂಡುತ್ತೆ. ಹಾಗಾಗಿ ನೀವು ಅವರ ಪರವಾಗಿ ನಿಂತು ಅವರಿಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀರಾ. ಖಂಡಿತ ಇದು ಒಳ್ಳೆಯ ಸಮಯ ಅನ್ನೋ ರೀತಿಲಿ ಬಂದಿದೆ ಇಲ್ಲಿ ವಿಚಾರ. ಹಾಗಾಗಿ ದೃಢವಾದ ವಿಶ್ವಾಸವನ್ನು ನಿಮ್ಮ ಮಕ್ಕಳ ಮೇಲೆ ನೀವು ಇಟ್ಕೊಳ್ಬೋದು. ಹಾಗೆ ಅವರಲ್ಲಿ ಪರಿವರ್ತನೆಗೋಸ್ಕರ ನೀವೇನು ಪ್ರಾರ್ಥನೆಯನ್ನು ಮಾಡಿದಿರಲ್ಲ, ಆ ಪ್ರಾರ್ಥನೆ ಇದೇ ಥರ ನಿರಂತರವಾಗಿ ಮುಂದುವರಿತಾನೆ ಇರಬೇಕು. ಇದರಿಂದ ಏನಾಗುತ್ತೆ ಅಂದರೆ ಅವರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಕರ್ಮಗಳು ಬಾಧಿಸಿ ಅವರು ದಾರಿ ತಪ್ಪುವಂಥ ಸ್ಥಿತಿ ಬಂದರೂ ಕೂಡ ಅವರು ದಾರಿ ತಪ್ಪಲಿಕ್ಕೆ ನಿಮ್ಮ ಬ್ಲೆಸ್ಸಿಂಗ್ ಬಿಡೋದಿಲ್ಲ, ನಿಮ್ಮ ಪ್ರಾರ್ಥನೆ ಬಿಡೋದಿಲ್ಲ, ನಿಮ್ಮ ನಂಬಿಕೆ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾರ ಬಗ್ಗೆ ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರೋ, ಪರಿವರ್ತನೆ ಆಗಬೇಕು ಅಂತ ಬಯಸ್ತಾ ಇದ್ದೀರೋ ಅವ್ರ ಬಗ್ಗೆ ನೀವೊಂದು ಸಮರ್ಪಣಾ ಭಾವದಿಂದ, ಒಂದು ವಿಶ್ವಾಸದಿಂದ, ಹಾಗೆ ನಿಷ್ಕಲ್ಮಶ ಭಾವದಿಂದ, ಸ್ವಾರ್ಥ ಅಲ್ಲ ನಿಸ್ವಾರ್ಥದಿಂದ ಒಂದು ಪ್ರೇ ಮಾಡ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅವರಿಗೂ ಫಲ ಸಿಗತ್ತೆ, ಅವರು ಬದಲಾವಣೆ ಆಗ್ತಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮಲ್ಲೂ ಕೂಡ ಒಂದು ಶಾಂತಿ, ನೆಮ್ಮದಿ, ಸಂತೋಷ ಅನ್ನೋದು ಮೂಡುತ್ತೆ. ಯಾಕಂದರೆ ಒಬ್ಬರಿಗೆ ಒಳ್ಳೇದು ಬಯಸಿದರೆ ಆ ಒಳ್ಳೇದು ಅನ್ನೋದು ನಿಮ್ಮ ಜೀವನದಲ್ಲೂ ಆವರಿಸುತ್ತೆ ಒಂದು ಸಂತೋಷದ ರೂಪದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಬದುಕಿನಲ್ಲಿ ನೀವೇನು ಕನಸು ಕಟ್ಕೊಂಡಿದ್ರಲ್ಲ ನಿಮ್ಮ ಪರವಾಗಿ, ಅದು ಈಡೇರಿಲ್ಲ. ಆದರೆ ಅವರ ಮೂಲಕ ಆ ಇಚ್ಛೆ ಈಡೇರೋದನ್ನು ಕಂಡು ನೀವು ಸಂತೋಷಗೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನಿಮ್ಮ ಮಕ್ಕಳು ಯಾವುದೋ ಒಂದು ಉದ್ದೇಶ ಹೊಂದಿ, ಕೆಲಸದ ಉದ್ದೇಶ ಇರ್ಬೋದು, ಓದಿನ ಉದ್ದೇಶ ಇರ್ಬೋದು, ಹೊಂದಿ ಹೊರದೇಶಕ್ಕೆ ಹೋಗ್ತಾ ಇದ್ದಾರೆ ಅಂದರೆ, ಇಲ್ಲ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ, ಬೇರೆ ಊರಿಗೆ ಹೋಗ್ತಾ ಇದ್ದಾರೆ, ನಿಮ್ಮಲ್ಲಿ ಸ್ವಲ್ಪ ಆತಂಕ ಇದೆ, ಅದರಲ್ಲಿ ಏನಾದರೂ ಅಡ್ಡಿ ಆತಂಕ ಉಂಟಾಗಿದೆ, ಅದರಿಂದ ಅದರಿಂದ ಹೇಗೆ ಹೊರಗೆ ಬರಬೇಕು, ಅವ್ರಿಗೆ ಹೋಗಲಿಕ್ಕೆ ಎಲ್ಲ ರೀತಿಲೂ ಒಂದು ಸಪೋರ್ಟ್ ಸಿಗಬೇಕು, ರಕ್ಷಣೆ ಸಿಗಬೇಕು, ಮಾರ್ಗದರ್ಶನ ಸಿಗಬೇಕು, ಸದಾ ನೀವು ಅವ್ರ ಜೊತೆಗಿರಬೇಕು, ಹಾಗೆ ಅದರಲ್ಲಿ ಬಂದಿರುವ ಅಡೆತಡೆಗಳು ನಿವಾರಣೆ ಆಗಬೇಕು, ಅವ್ರು ಅಂದ್ಕೊಂಡಿದ್ದನ್ನು ಅವರು ಸಾಧನೆ ಮಾಡಬೇಕು ಅಂತೇಳಿ ತಂದೆ ತಾಯಿಯಾಗಿ, ಅಕ್ಕ ಆಗಿ, ತಮ್ಮ ಆಗಿ, ಅಣ್ಣ ಆಗಿ ನಿಮ್ಮ ಬ್ಲೆಸ್ಸಿಂಗ್ ಈ ಸಮಯದಲ್ಲಿ ಅವರ ಪರವಾಗಿ ಇದೆ. ಖಂಡಿತ ಆ ವಿಚಾರದಲ್ಲಿ ಏನು ಸ್ವಲ್ಪ ಅಡೆತಡೆ ಉಂಟಾಗಿತ್ತಲ್ಲ, ಆ ಅಡೆತಡೆಗಳು ನಿವಾರಣೆ ಆಗ್ತವೆ. ಈ ಮಂತ್ರವನ್ನು, ಈ ಹೀಲಿಂಗ್ ಮಂತ್ರವನ್ನು ಇಪ್ಪತ್ತೊಂದು ದಿನಗಳ ಕಾಲ ಜಪಿಸಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಇಲ್ಲ ರಾತ್ರಿ ಮಲಗೋದಕ್ಕಿಂತ ಮೊದಲು ಶುದ್ಧವಾದ ಮನಸ್ಸಿನಿಂದ ಬಾಬಾರವರಲ್ಲಿ ಯಾಚನೆ ಮಾಡೋ ರೀತಿಲಿ, ಬಾಬಾ ನನ್ನಲ್ಲಿರ್ಬೋದು, ಇಲ್ಲ ಆ ಹೋಗೋ ವಿಚಾರದಲ್ಲಾಗಿರ್ಬೋದು, ಯಾವುದೇ ರೀತಿ ಒಂದು ನಕಾರಾತ್ಮಕತೆ ಅಡಗಿದೆ, ಇಲ್ಲ ಯಾರದ್ದೋ ಒಂದು ಕೆಟ್ಟ ದೃಷ್ಟಿ ಬಿದ್ದು ಅಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಇಲ್ಲ ಯಾವುದೋ ಒಂದು ಕರ್ಮ ಅದನ್ನು ತಡೀತಾ ಇದೆ ಅಂದರೆ ಖಂಡಿತವಾಗಿಯೂ ಅದರಲ್ಲಿರುವ ಬ್ಲಾಕೇಜ್ಗಳಾಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆಗಳು ಬಾಧಿಸ್ತಾ ಇದ್ದಾವೆ ಅಂದರೆ ಅವೆಲ್ಲವನ್ನ ಹೀಲ್ ಮಾಡಿಕೊಡಿ, ನನಗೆ ಮುಂದೆ ಹೋಗಲಿಕ್ಕೆ ಒಂದು ದಾರಿ ಮಾಡಿಕೊಡಿ ಬಾಬಾ ಅಂತೇಳಿ ಒಂದು ವಿಶ್ವಾಸದಿಂದ ನೀವು ಈ ಪ್ರಾರ್ಥನೆಯನ್ನು ಮಾಡಿ. ಹಾಗೆ ಆತ್ಮವಿಶ್ವಾಸದಿಂದ ನಿಮಗೆ ನೀವೇ ಹೀಲ್ ಮಾಡ್ಕೊಳ್ಬೇಕು. ನನ್ನ ಸುತ್ತ ಒಂದು ದಿವ್ಯ ಶಕ್ತಿ ಇದೆ, ಗುರುವಿನ ಪ್ರಭೆ ಇದೆ, ಹಾಗೆ ಒಂದು ಒಳ್ಳೆಯ ಶೋಭೆ ಇದೆ, ಅದು ನನ್ನನ್ನು ಸಕಾರಾತ್ಮಕವಾಗಿಡತ್ತೆ. ನನ್ನಲ್ಲಿರುವ ಒಳ್ಳೆಯ ಆಲೋಚನೆಗಳಾಗಿರ್ಬೋದು, ಒಳ್ಳೆಯ ಒಂದು ದೃಢತೆಯ ವಿಶ್ವಾಸ ಆಗಿರ್ಬೋದು, ಹಾಗೆ ಗುರುವಿನಲ್ಲಾದ ಸಮರ್ಪಣಾ ಭಾವ ಆಗಿರ್ಬೋದು, ಹಾಗೆ ನಾನು ಹೋಗಿ ಸೇರಬೇಕೆಂದಿರುವ ಗುರಿ ಇದೆಯಲ್ಲ ಅದರ ಉದ್ದೇಶ ಒಳಿತಿನಿಂದ ಕೂಡಿದೆ. ಹಾಗಾಗಿ ನನಗೆ ಯಾರೂ ಕೂಡ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ನನ್ನ ಜೊತೆ ನನ್ನ ಗುರು ಇದ್ದಾರೆ, ನಾನು ನಂಬಿದ ದೇವರಿದ್ದಾರೆ, ನನ್ನ ತಂದೆ ತಾಯಿಯ ಆಶೀರ್ವಾದ ಇದೆ, ಹಾಗೆ ನನ್ನ ಆತ್ಮಬಲ ಇದೆ, ನನ್ನ ಆತ್ಮದಲ್ಲಿ ಆ ಗುರುವೇ ನೆಲೆಯಾಗಿದ್ದಾರೆ, ಅವರ ಅರಿವಿನೊಂದಿಗೆ ನಾನು ಮುಂದೆ ಸಾಗ್ತಾ ಇದ್ದೀನಿ ಅಂದರೆ ಖಂಡಿತ ಯಾರೂ ಕೂಡ ನನ್ನನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನೀವು ದಿನನಿತ್ಯ ಹೇಳ್ಕೊಳ್ಬೇಕು. ಅದರ ಜೊತೆಗೆ ಈ ಹೀಲಿಂಗ್ ಮಂತ್ರವನ್ನು ಈ ರೀತಿಯಾಗಿ ಹೇಳ್ಕೊಳ್ಳಿ, ಬರೀರಿ. ನಂತರ ಅದನ್ನು ಈ ರೀತಿ ವಿಸರ್ಜನೆ ಮಾಡಿ. ಅಷ್ಟರೊಳಗೆ ನೀವು ಅಂದ್ಕೊಂಡಿದ್ದನ್ನು ನೀವು ರೀಚ್ ಮಾಡ್ತೀರಾ. ನೀವು ಅಂದ್ಕೊಂಡಿದ್ದ ಜಾಗವನ್ನು ನೀವು ಸೇರಲಿಕ್ಕೆ ಇರುವ ಅಡೆತಡೆಗಳು ನಿವಾರಣೆ ಆಗಿರ್ತವೆ. ನನ್ನ ಸುತ್ತ ಇರುವ ಯಾವುದೇ ರೀತಿಯ ಒಂದು ಕೆಟ್ಟ ಎನರ್ಜಿ ಆಗಿರ್ಬೋದು, ಕೆಟ್ಟ ಜನರ ದೃಷ್ಟಿ ಆಗಿರ್ಬೋದು, ನನ್ನ ಮುಂದೆ ಹೋಗಲಿಕ್ಕೆ ಅಡೆತಡೆಗಳನ್ನು ಉಂಟು ಮಾಡ್ತಾ ಇದ್ದಾವೆ ಅಂದರೆ ಅವೆಲ್ಲವೂ ಕೂಡ ಹೀಲ್ ಆಗ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ದೃಢ ವಿಶ್ವಾಸದಿಂದ ಅವಾಗಿ ಇಪ್ಪತ್ತೊಂದು ದಿನಗಳ ಒಳಗೆ ನೀವು ಎಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ರು, ಯಾವ ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾಯಿತ್ತೋ, ಇಲ್ಲ ವಿದೇಶಕ್ಕೆ ಹೋಗೋದ್ರಲ್ಲಿ ಅಡೆತಡೆ ಉಂಟಾಗ್ತಾ ಇತ್ತಾ, ವೀಸಾ ಸಿಗೋದ್ರಲ್ಲಿ ಅಡೆತಡೆ ಉಂಟಾಗ್ತಾ ಇತ್ತಾ, ಇಲ್ಲ ಇನ್ಯಾವುದೇ ವಿಚಾರದಲ್ಲಿ ಸ್ವಲ್ಪ ಏನೋ ಒಂದು ಬಾಧೆಗಳು ಬಾಧಿಸ್ತಾ ಇದ್ದಾವೆ, ಅಡೆತಡೆ ಉಂಟಾಗ್ತಾ ಇದ್ದಾವೆ ಅಂದಾಗ ನೀವು ಈ ಹೀಲಿಂಗ್ ಮಂತ್ರವನ್ನು ಬ ಇಪ್ಪತ್ತೊಂದು ದಿನ ಪಠಿಸಿ ಇಪ್ಪತ್ತೊಂದು ದಿನನೂ ಮೂವತ್ತ್ಮೂರು ಬಾರಿ ಬರೀಬೇಕು. ನಂತರ ಇಪ್ಪತ್ತ ಎರಡನೇ ದಿನಕ್ಕೆ ಇದನ್ನು ಸುಡಬೇಕು. ಸುಟ್ಟು ಗಾಳಿಗೆ ಊದಿ, ಇಲ್ಲ ತುಳಸಿ ಗಿಡದ ಬುಡಕ್ಕೆ ಹಾಕಿ, ಇಲ್ಲ ಅಂದರೆ ಹರಿಯುವ ನೀರಲ್ಲಿ ಬಿಡಿ. ಇವತ್ತಿಗೆ ಎಲ್ಲ ರೀತಿಯಲ್ಲೂ ನನ್ನ ಇಚ್ಛೆಗಳು ಈಡೇರ್ತು. ನನಗೆ ಹೋಗಲಿಕ್ಕೆ ಸಾಧ್ಯ ಮಾಡಿಕೊಟ್ಟಿದ್ದಕ್ಕೆ, ನಾನು ಹೋಗೋ ವಿಚಾರದಲ್ಲಿದ್ದ ಅಡೆತಡೆಗಳನ್ನು ದೂರ ಮಾಡಿ ನನಗೆ ಅಲ್ಲಿ ಹೋಗಲಿಕ್ಕೆ ದಾರಿ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಬಾಬಾ, ಧನ್ಯವಾದಗಳು ವಿಶ್ವವೇ ಅಂತೇಳಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಖಂಡಿತ ಈ ಮಂತ್ರವನ್ನು ನೀವು ದಿನನಿತ್ಯ ಒಂದು ನಂಬಿಕೆಯಿಂದ ನೀವು ಬರೀತಾ ಹೋದರೆ, ಹಾಗೆ ಹೇಳ್ತಾ ಹೋದರೆ ಖಂಡಿತ ಅಷ್ಟರೊಳಗೆ ನಿಮಗೆ ನೀವೆಲ್ಲಿಗೆ ಹೋಗಬೇಕು ಅಂತ ಇದ್ರಲ್ಲ ಅದರಲ್ಲಿರುವ ಅಡೆತಡೆಗಳು ನಿವಾರಣೆ ಆಗುತ್ತೆ. ನೀವೇನು ಮಾಡಬೇಕು ಅಂತ ಇದ್ರಲ್ಲ ಅದರಲ್ಲಿರುವ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ. ನಿಮಗೆ ಆ ಕೆಲಸ ಸಿಗುತ್ತೆ. ನೀವು ಎಲ್ಲಿಗೆ ಹೋಗಿ ಒಂದು ಸಾಧನೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರು ಅಲ್ಲಿಗೂ ಕೂಡ ನೀವು ಹೋಗ್ತೀರಾ. ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಬಾಬಾ ನಿಮ್ಮ ಸುತ್ತ ಇದ್ದು ಒಂದು ಶೋಭೆಯಾಗಿ, ಒಂದು ಪ್ರಭೆಯಾಗಿ, ಒಂದು ದಿವ್ಯ ತೇಜಸ್ಸಾಗಿ ನಿಮ್ಮನ್ನು ಹೀಲ್ ಮಾಡ್ತಾರೆ. ನಿಮ್ಮ ಸುತ್ತ ಒಂದು ರಕ್ಷಣಾತ್ಮಕ ಯಂತ್ರವನ್ನು ಕ್ರಿಯೇಟ್ ಮಾಡ್ತಾರೆ. ಅವರೇ ನಿಮ್ಮ ಜೊತೆ ನಿಲ್ತಾರೆ. ಓಂ ಸಾಯಿ ಭೂತ ಭವಿಷ್ಯಾದ್ಭವ ವರ್ಜಿತಾಯ ನಮಃ. ಓಂ ಸಾಯಿ ಭೂತ ಭವಿಷ್ಯದ್ಭವ ವರ್ಜಿತಾಯ ನಮಃ. ಓಂ ಸಾಯಿ ಭೂತ ಭವಿಷ್ಯದ್ಭವ ವರ್ಜಿತಾಯ ನಮಃ. ಓಂ ಸಾಯಿ ಭೂತ ಭವಿಷ್ಯದ್ಭವ ವರ್ಜಿತಾಯ ನಮಃ. ಈ ಮಂತ್ರವನ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀರಿ, ನೋಡಿ ಬರೆದಿಟ್ಕೊಳ್ಳಿ. ಹಾಗೆ ಇದೇ ಗುರುವಾರ ಒಂದು ವಿಶೇಷವಾದ ದಿನ ಆಗಿದೆ, ಅಂದರೆ ಅಮಾವಾಸ್ಯೆ ದಿನ ಆಗಿದೆ. ಈ ಅಮಾವಾಸ್ಯೆಯ ದಿನ ನೀವೊಂದು ಸರಳ ಪರಿಹಾರವನ್ನು ಮಾಡಿಕೊಂಡ್ರೆ, ಮನಸ್ಸಲ್ಲಿ ತುಂಬ ಆತಂಕ ಆಗ್ತಾಯಿದೆ, ಭಯ ಆಗ್ತಾಯಿದೆ, ಸಮಸ್ಯೆಗಳನ್ನು ಹೇಗೆ ಎದುರಿಸೋದು ಅಂತೇಳಿ ಗೊತ್ತಾಗ್ತಾ ಇಲ್ಲ, ಇದ್ದಕ್ಕಿದ್ದ ಹಾಗೆ ಕೆಟ್ಟ ಆಲೋಚನೆಗಳು ಮೂಡ್ತಾ ಇದ್ದಾವೆ, ನನ್ನ ಮಕ್ಕಳು ಬಿಟ್ಟು ಸತ್ತೋದ್ರೆ ಹೇಗೆ, ನನ್ನ ಮಕ್ಕಳು ಬಿಟ್ಟು ಸತ್ತೋಗ್ಬಿಡ್ತೀನ, ಎಲ್ಲಾದರೂ ಹೋದಾಗ ಆಕ್ಸಿಡೆಂಟ್ ಆಗತ್ತಾ, ಇಲ್ಲ ಏನಾದರೂ ಒಂದು ರೀತಿಯಲ್ಲಿ ನಕಾರಾತ್ಮಕ ಭಾವ, ಚಿಂತೆ ನಿಮ್ಮನ್ನು ಕಾಡಿಸ್ತಾ ಇದೆ, ಮುಂದಿನ ಜೀವನದ ಬಗ್ಗೆ, ಮುಂದಿನ ಭವಿಷ್ಯದ ಬಗ್ಗೆ, ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ಒಂದು ವಿಚಾರದಲ್ಲಿ ಭಯ ಮೂಡ್ತಾ ಇದೆ, ಆತಂಕ ಮೂಡ್ತಾ ಇದೆ, ಮುಂದೇನು ಅಂತೇಳಿ ದಾರಿನೇ ಗೊತ್ತಾಗ್ತಾ ಇಲ್ಲ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ ಅಂದರೆ ಖಂಡಿತ ನೀವು ಅಮಾವಾಸ್ಯೆ ದಿನ, ಅಂದರೆ ಇದೇ ಗುರುವಾರ, ನಾಳೆಯ ಅಮಾವಾಸ್ಯೆ ಬರ್ತಾ ಇದೆಯಲ್ಲ, ಆ ಅಮಾವಾಸ್ಯೆ ದಿನ ಒಂದು ಹಳದಿ ಮತ್ತು ಕೆಂಪು ಮಿಶ್ರಿತ ದಾರವನ್ನು ತಗೊಂಡೋಗಿ ಬಾಬಾರವರ ಸನ್ನಿಧಾನದಲ್ಲಿ ಒಂದು ಆಶೀರ್ವಾದ ಮಾಡಿಸ್ಕೊಂಡು ಬಂದು ಅದನ್ನು ನಿಮ್ಮ ಬಲಗೈ ಕೈಗೆ ಕಟ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ, ನಿಮಗೆ, ಎಲ್ಲರಿಗೂ ನೀವು ಅದನ್ನು ಕಟ್ಕೊಳ್ಬೋದು. ಮನೆಯಲ್ಲಿ ಯಾರೆಲ್ಲ ಇದ್ದೀರೋ ಅವರೆಲ್ಲ ಕಟ್ಕೊಳ್ಬೋದು. ಒಂದೆಳೆ ಎರಡೆಳೆ ಹೀಗೆ ಬಿಗಿಯಾಗಿ ಕಟ್ಕೊಳ್ಳಿ. ಅದೇನಾದರೂ ಎರಡು ದಿನ ಮೂರು ದಿನಕ್ಕೆ ಉದುರು ಹೋಯಿತು ಅಂದರೆ ನಿಮ್ಮಲ್ಲಿರುವ ನೆಗೆಟಿವಿಟಿ ಹೀಲ್ ಆಗಿದೆ ಅಂತೇಳಿ ಅಂದ್ಕೊಳ್ಳಿ. ಮತ್ತೊಂದು ಹೊಸ ದಾರವನ್ನು ಮತ್ತೊಂದು ಗುರುವಾರದ ದಿನ ಇಲ್ಲ ಭಾನುವಾರದ ದಿನ ಕಟ್ಕೊಳ್ಳಿ. ಈ ದಾರ ನಿಮಗೆ ರಕ್ಷಣೆ ನೀಡುತ್ತೆ, ನಿಮ್ಮ ಜೊತೆಗಿರುತ್ತೆ, ಹಾಗೆ ನಿಮ್ಮ ಬಲವಾಗಿರುತ್ತೆ. ನೀವು ಯಾವುದೇ ಸಮಯದಲ್ಲೂ ಒಂದು ಆತಂಕಕ್ಕೆ ಒಳಗಾದಾಗ ಇಲ್ಲ ಭಯಕ್ಕೆ ಒಳಗಾದಾಗ ಅದು ನಿಮಗೆ ಯಾವುದಾದ್ರೂ ಒಂದು ರೀತಿಲಿ ಸಹಾಯ ಮಾಡುತ್ತೆ, ಧೈರ್ಯ ತುಂಬುತ್ತೆ, ವಿಶ್ವಾಸ ಹೆಚ್ಚಿಸುತ್ತೆ, ಬಲವಾಗಿ ನಿಲ್ಲುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಯಾವುದೇ ಆಗಲಿ ಒಂದು ನಂಬಿಕೆಯಿಂದ ಒಂದು ಕಲ್ಲಿಗೆ ನೀವು ಕೈ ಮುಗಿದ್ರು ಕೂಡ ಆ ಕಲ್ಲು ಕೂಡ ನಿಮಗೆ ಒಂದಲ್ಲ ಒಂದು ರೀತಿಲಿ ರಕ್ಷಣೆ ನೀಡುತ್ತೆ ಅಂತಾರಲ್ಲ ಹಾಗೆ. ಈಜು ಬರ್ದೆ ಕೆರೆಗೆ ಬಿದ್ದಾಗ ಇಂಥ ಸಂದರ್ಭದಲ್ಲಿ ನೀವು ಅನ್ಕೊಳ್ತೀರಾ, ನಾನು ಸತ್ತೇ ಹೋಗ್ಬಿಡ್ತೀನಿ, ನನಗೇನೂ ದಾರಿ ಇಲ್ಲ ಅಂತೇಳಿ ಅನ್ಕೊಳ್ತೀರಾ. ಅದೇ ಒಂದು ವಿಶ್ವಾಸದಿಂದ ಏನಾದರೂ ನನಗೆ ಸಹಾಯ ಸಿಗುತ್ತೆ ಅಂತೇಳಿ ನೀವು ಬಲವಾಗಿ ನಂಬಿದಾಗ ಒಂದು ಯಾವುದಾದ್ರೂ ಒಂದು ಮರದ ದಿಂಬೆ ಆದರೂ ಬಂದು ನಿಮಗೆ ಸಹಾಯ ಮಾಡುತ್ತೆ ಅಲ್ವಾ? ಹಾಗೆ ವಿಶ್ವಾಸದಿಂದ ಮಾಡಿಕೊಂಡ್ರೆ ಎಲ್ಲದರಲ್ಲೂ ಭಗವಂತನ ರಕ್ಷಣೆ ಅನ್ನೋದು ನಮಗೆ ಸಿಗತ್ತೆ. ನೀವು ಮುಂದೆ ಹೋಗ್ತಾ ಇರೋ ವಿಚಾರದಲ್ಲಾಗಿರ್ಬೋದು, ತೆಗೆದುಕೊಂಡ ಕೆಲವು ನಿರ್ಧಾರಗಳಿಂದಾಗಿರ್ಬೋದು, ಕೆಲವರ ಕೆಂಗಣ್ಣಿಗೆ ಈ ಸಮಯದಲ್ಲಿ ಗುರಿಯಾಗಿದ್ದೀರಾ. ಅಂದರೆ ಅವರು ನಿಮ್ಮನ್ನು ನೋಡುವ ದೃಷ್ಟಿಯನ್ನೇ, ನೋಟವನ್ನೇ ಬದಲಾಯಿಸ್ಕೊಂಡಿದ್ದಾರೆ. ಇದರಿಂದ ಈ ಸಮಯದಲ್ಲಿ ಸ್ವಲ್ಪ ಆತಂಕ ಆದರೂ ಭಯ ಆದರೂ ನಾನು ಮಾಡಿದ್ದು ಸರಿ ಇದೆ ಅಂತೇಳಿ ನೀವು ಆ ವಿಚಾರದಲ್ಲಿ ಮುಂದುವರಿತಾ ಇದ್ದೀರಾ. ಖಂಡಿತ ಅದು ಪರಿವರ್ತನೆ ತಗೊಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಕಾಲ ಹೀಗೆ ಇರೋದಿಲ್ಲ, ಸಮಯ ಕೂಡ ಹೀಗೆ ನಿಂತಿರೋದಿಲ್ಲ, ಅದು ಬದಲಾವಣೆ ಕಂಡುಕೊಳ್ಳುತ್ತೆ. ನೀವು ಹೋಗ್ತಾ ಇರೋ ದಾರಿ ಹಾಗೆ ನಿಮ್ಮ ಉದ್ದೇಶವನ್ನು ಕಂಡು ಅವರು ಕೂಡ ಬೆರಗಾಗುವಂಥ ಸಂದರ್ಭ ಬರುತ್ತೆ. ಯಾವುದಕ್ಕೂ ಹೆದರೋದು ಬೇಡ. ಒಂದು ಒಳ್ಳೆಯ ಉದ್ದೇಶದಿಂದ ಹೋಗ್ತಾ ಇದ್ದೀರಿ ಅಂದರೆ ಅದರಲ್ಲಿ ನಿಮಗೆ ಒಳ್ಳೇದಾಗೇ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಗುರುವಿನಲ್ಲಾಗಿರ್ಬೋದು, ನೀವು ನಂಬಿದ ದೇವರಲ್ಲಾಗಿರ್ಬೋದು, ಬಹಳವಾದ ಒಂದು ಸಮರ್ಪಣಾ ಭಾವವನ್ನು ಹೊಂದಿ ಶರಣಾಗಿ ನೀವು ಮುಂದುವರೆದಾಗ ನಿಮ್ಮೆದುರಿಗೆ ಕೆಲವು ಮುಖವಾಡ ಧರಿಸಿದ ವ್ಯಕ್ತಿಗಳ ಪರಿಚಯ ಕೂಡ ನಿಮಗಾಗತ್ತೆ. ಅದರಿಂದ ಸತ್ಯದ ಅರಿವಾಗತ್ತೆ. ಅದರಿಂದ ನೀವು ಮೋಸದಿಂದ, ವಂಚನೆಯಿಂದ, ಕೆಲವು ಕಳ್ಕೊಳ್ಳೋ ವಿಚಾರದಿಂದ ಆಗಿರ್ಬೋದು ನೀವು ಹೊರಗೆ ಬರ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಪ್ರತಿಯೊಂದು ಆಧ್ಯಾತ್ಮಿಕಕ್ಕೆ ಒಂದು ಜೋಡಣೆ ಯಾವ ರೀತಿ ಆಗಿರುತ್ತೆ ಅಂದರೆ, ನೀವು ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗ್ತಾ ಇದ್ದೀರಾ ಅಂದರೆ ಪ್ರತಿಯೊಂದು ಮುಂದೆ ನಿಮ್ಮ ಜೀವನದಲ್ಲಿ ಏನಾಗುತ್ತೆ, ಏನಾಗಬೇಕು ಅನ್ನೋ ವಿಚಾರ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಿಮಗೆ ಸೂಕ್ಷ್ಮವಾಗಿ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದರೆ ಸೂಕ್ಷ್ಮ ರೂಪದಲ್ಲೇ ಭಗವಂತನ ಅಂಶ ನಮ್ಮಲ್ಲಿ ನೆಲೆಯಾಗಿರೋದು. ಹಾಗಾಗಿ ಸೂಕ್ಷ್ಮವಾಗಿ ನಿಮಗೆ ಅದೆಲ್ಲದರ ಅನುಭವ ಆಗ್ತಾ ಹೋಗುತ್ತೆ. ಯಾ ಏಕಾಏಕಿ ನಿಮಗೆ ಮೋಸ ಆಗಲಿಕ್ಕೆ ಆ ಗುರು ಬಿಡೋದಿಲ್ಲ ಅನ್ನೋ ರೀತಿಲಿ, ಅಂದರೆ ನಿಮ್ಮ ಆತ್ಮಸಾಕ್ಷಿ ಬಿಡೋದಿಲ್ಲ, ಸರಿಯಾದ ಸಮಯಕ್ಕೆ ನಿಮ್ಮನ್ನು ಎಚ್ಚರಿಸುತ್ತೆ. ಹಾಗಾಗಿ ಆಧ್ಯಾತ್ಮಿಕ ದಾರಿಯಲ್ಲಿ ನೀವು ಸಾಗ್ತಾ ಇದ್ದೀರಿ ಅಂದರೆ ಹೆದರೋ ಅವಶ್ಯಕತೆ ಇಲ್ಲ. ಅದು ಒಂದು ಸುರಕ್ಷಿತ ದಾರಿಯಾಗಿದೆ, ನಿಮ್ಮ ಜೊತೆ ಸಾಗ್ತಾ ಹೋಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಮ್ಯಾನಿಫೆಸ್ಟೇಷನ್ ಮಾಡಬೇಕು ಹೆಚ್ಚು ದೃಢ ವಿಶ್ವಾಸದಿಂದ. ಇನ್ನೂ ಏನನ್ನಾದರೂ ಪಡ್ಕೊಳ್ಬೇಕು ಅಂತ ಇದ್ದೀರಾ, ಇಲ್ಲ ಬಹಳ ವರ್ಷಗಳಿಂದ ಪಡ್ಕೊಳ್ಬೇಕು ಅಂತ ನಿರೀಕ್ಷೆ ಇಟ್ಟಿದ್ರಿ, ಆದರೆ ಅದರಲ್ಲಿ ಏನೂ ಬದಲಾವಣೆ ಆಗ್ತಾ ಇಲ್ಲ, ಬದಲಾವಣೆ ಆಗುತ್ತೆ ಬದಲಾವಣೆ ಆಗುತ್ತೆ ಅಂತೇಳಿ ಕನಸು ಕಟ್ಕೊಳ್ತಾನೆ ಇದ್ದೀರಾ, ಆದರೆ ಆ ಕನಸು ಮುರಿದು ಬೀಳ್ತಾನೆ ಇದೆ, ವಿಶ್ವಾಸ ಕಳೆದು ಹೋಗ್ತಾ ಇದೆ. ಆದರೂ ಕೂಡ ಎಲ್ಲಾದರೂ ಒಂದು ವಿಶ್ವಾಸದಿಂದ ಮತ್ತೆ ಎದ್ದು ನಿಲ್ತೀರಾ, ಮತ್ತೆ ಬೀಳ್ತೀರಾ, ಮತ್ತೆ ಎದ್ದು ನಿಲ್ತೀರಾ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಕೊನೆಯದಾಗಿ ಸಾಯೋದು ಬದುಕೋದು ಅನ್ನೋ ರೀತಿಲಿ ನಿಮ್ಮ ವಿಚಾರಗಳು ಇದ್ದಾವೆ. ಆದರೆ ಇನ್ನೂ ದೃಢವಾದ ವಿಶ್ವಾಸದಿಂದ ನೀವು ಸಮರ್ಪಣೆಯಾಗಿ ಮೌನದಲ್ಲೂ ಕೂಡ ಒಂದು ಉತ್ತರ ಅಡಗಿರುತ್ತೆ.
ಆ ಉತ್ತರವೇ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಮ್ಯಾನಿಫೆಸ್ಟೇಷನ್ ಮಾಡಿ, ಹಾಗೆ ನೀವೇನು ಇಷ್ಟು ದಿನ ಒಂದು ನಂಬಿಕೆಯಿಂದ ಮುಂದುವರಿತಿದ್ದೀರಲ್ಲ ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಒಂದೇ ಒಂದು ಕ್ಷಣ ಸಾಕು ಅದರಲ್ಲಿ ಬದಲಾವಣೆ ಆಗಲಿಕ್ಕೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಜೀವನದಲ್ಲಿ ನಿಲ್ಬೇಡಿ, ಮುಂದೆ ಹೋಗ್ತಾನೆ ಹೋಗಬೇಕು. ಸಾಯುವ ತೀರ್ಮಾನ ಬೇಡ. ನಿಮ್ಮನ್ನು ಇಲ್ಲಿ ನೀವು ಅಂತ್ಯಗೊಳಿಸ್ಕೊಂಡ್ರೆ ಮತ್ತೆ ಪ್ರಯಾಣ ಅಲ್ಲಿಂದನೇ ಮುಂದುವರಿಸಬೇಕಾಗತ್ತೆ. ಹಾಗಾಗಿ ಏನಿರುತ್ತೋ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಅನ್ನೋ ರೀತಿಲಿ ಇಲ್ಲೇ ಅನುಭವಿಸ್ಬಿಡೋಣ ಅನ್ನೋ ರೀತಿಲಿ ನೀವು ತೀರ್ಮಾನ ತಗೊಂಡು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಸಾಗಿ. ಅದರಲ್ಲಿ ಅನೇಕ ರೀತಿಯ ಪರೀಕ್ಷೆಗಳನ್ನು, ಕಠಿಣತೆಗಳನ್ನು, ನಿಂದನೆಗಳನ್ನು, ಜನರ ಅವರ ಕುಹುಕು ನೋಟವನ್ನಾಗಿರ್ಬೋದು ನೀವು ಕೆಲವೊಂದು ಸಾರಿ ಎದುರಿಸಲೇಬೇಕಾಗತ್ತೆ. ಅವೆಲ್ಲವೂ ಒಂದು ಪಾಠ, ಒಂದು ಅರಿವು, ಒಂದು ನೀವು ಮುಂದೆ ಹೋಗಲಿಕ್ಕೆ ಛಲ ನಿಮ್ಮಲ್ಲಿ ಮೂಡಿಸೇ ಮೂಡುತ್ತೆ. ಏನಾದರೂ ಒಂದು ಬದಲಾವಣೆ ಆಗಬೇಕು ಅಂದರೆ ನೀವು ಸರಿಯಾಗಿ ನಡೆಯೋದನ್ನು ಕಲಿಬೇಕು ಅಂದರೆ ಒಂದು ಸರಿ ಎಡವಬೇಕು, ಆಗ ನೀವು ಸರಿಯಾಗಿ ನಡೆಯೋದನ್ನು ಕಲಿತೀರಲ್ಲ. ಅದೇ ಥರ ನಿಮ್ಮ ಸುತ್ತಮುತ್ತ ಈ ರೀತಿ ಜನರು ಇದ್ದಾರೆ ಅಂದರೆ ಇವರಿಂದ ನೀವು ಪಾಠವನ್ನು ಕಲೀಲೇಬೇಕು, ಜೀವನದಲ್ಲಿ ಮುಂದೆ ಹೋಗಲೇಬೇಕು, ಏನಾದರೂ ಒಂದು ಪಡ್ಕೊಳ್ಬೇಕು, ವಿಶೇಷವಾದದನ್ನು ನೀವು ಪಡ್ಕೊಳ್ತೀರಾ. ನಿಮ್ಮ ನಿಮ್ಮ ಬಗ್ಗೆ ನಿಮ್ಮ ಹಿಂದೆ ಯಾರು ಏನೆಲ್ಲ ಒಂದು ಆಡ್ಕೊಳ್ತಾ ಇರ್ತಾರೋ ಅವ್ರ ಜಾಗ ಅದೇ ಆಗಿರುತ್ತೆ, ಅವ್ರ ಕರ್ಮ ಅವರೇ ವೃದ್ಧಿ ಮಾಡ್ಕೊಳ್ತಿದ್ದಾರೆ. ನೀವು ಮುಂದೆ ಹೋಗ್ತಾನೆ ಇರ್ತೀರ. ಕಷ್ಟನೋ ಸುಖನೋ, ಬೀಳ್ತಿರೋ ಏಳ್ತಿರೋ, ಏರಿಳಿತವನ್ನು ಕಂಡುಕೊಂಡು ನೀವು ಜೀವನದಲ್ಲಿ ಏನನ್ನಾದರೂ ಮಾಡೋಣ ಅನ್ನೋ ರೀತಿಲಿ ಮುಂದೆ ಹೋಗ್ತಾ ಇದ್ದೀರಲ್ಲ, ಖಂಡಿತ ಅದು ನಿಮಗೆ ಸಫಲತೆ ಕೊಡುತ್ತೆ. ನಿಮ್ಮ ಜೊತೆ ಒಂದು ಒಳ್ಳೊಳ್ಳೆಯ ಸೋಲ್ ಎನರ್ಜಿಗಳು ಕನೆಕ್ಟ್ ಆಗ್ತಾ ಹೋಗ್ತವೆ, ಅವುಗಳು ನಿಮಗೆ ಸಹಾಯ ಮಾಡ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅಂದರೆ ನೀವು ನಂಬಿದ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಯತ್ನಕ್ಕೆ ಫಲ ಕೊಡದೆ ಇರೋದಿಲ್ಲ, ಕೊಟ್ಟೇ ಕೊಡ್ತಾರೆ. ಕುಗ್ಬೇಡಿ, ಅಧೈರ್ಯ ಹೊಂದಬೇಡಿ, ಎದ್ ನಿಲ್ಲಿ, ವಿಶ್ವಾಸದಿಂದ ಮುಂದೆ ಸಾಗಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಯಾರೆಲ್ಲ ಒಂದು ಪರಿವರ್ತನೆಯನ್ನು ಕಂಡುಕೊಳ್ಬೇಕು ಅಂತ ಇದ್ರಲ್ಲ, ಅದರಲ್ಲಿ ಪರಿವರ್ತನೆ ಕೂಡ ನೀವು ಕಂಡುಕೊಂಡಿದ್ದೀರಾ. ಇದರಿಂದ ನೀವು ಸ್ವಲ್ಪ ಸಂತೋಷಗೊಂಡಿದ್ದೀರಾ, ಹಾಗೆ ಭರವಸೆ ಮೂಡಿದೆ ಮುಂದೆ ಸಾಗಲಿಕ್ಕೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇನ್ನೂ ದೃಢವಾದ ವಿಶ್ವಾಸದಿಂದ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿ ಮುಂದೆ ಸಾಗಿ, ಆ ಪುಣ್ಯ ನಿಮ್ಮನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನೀವು ಪ್ರಾಣಿ ಪಕ್ಷಿಗಳ ಸೇವೆನ ಎಷ್ಟಾಗುತ್ತೋ ಅಷ್ಟು ಮಾಡಿ, ನಿಸ್ಸಹಾಯಕರ ಸೇವೆ ಮಾಡಿ, ನಿಮ್ಮ ಕೈಲಾದಷ್ಟು ಒಂದು ಕಾಳು ಅನ್ನವನ್ನಾದರೂ ದಾನ ಮಾಡೋದ್ರ ಮೂಲಕ ನೀವು ನಿಮ್ಮ ಪುಣ್ಯವನ್ನು ವೃದ್ಧಿ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ನೀವು ಒಂದು ಕಾಳು ಅನ್ನವನ್ನು ದಾನ ಮಾಡಿದ್ರಿ, ಒಂದು ಅಕ್ಕಿ ಕಾಳನ್ನು ಒಂದು ಗುಬ್ಬಿಗೋ ಕಾಗಿಗೋ ಹಾಕಿದ್ರಿ ಅಂದರೆ ಅದು ಬಹುದೊಡ್ಡ ಪುಣ್ಯವಾಗಿ ನಿಮ್ಮ ಎದುರಿಗೆ ನಿಲ್ಲುತ್ತೆ. ಅಂದರೆ ಬಹಳ ಪಾಪದ ಕೆಲಸವನ್ನು ಮಾಡಿರ್ತೀವೋ ಏನೋ ಗೊತ್ತಿಲ್ಲ, ಹಿಂದಿನ ಜನ್ಮದಲ್ಲಿ ಒಂದೊಂದ್ಸರಿ ಅವು ಬಾಧೆಗಳಾಗಿ ಬಾಧಿಸ್ತಾ ಇರ್ತವಲ್ವ, ಅದು ದೊಡ್ಡ ರಾಶಿಯ ಪ್ರಮಾಣದಲ್ಲಿ ನಮಗೆ ಎದುರಿಗಿರುತ್ತೆ. ಅದನ್ನು ಕರಗಿಸಿಕೊಳ್ಳುವ ಪ್ರಯತ್ನವನ್ನು ನಾವು ಮಾಡ್ತಾನೆ ಇರ್ತೀವಿ, ಆದರೆ ಅದನ್ನು ಕರಗಿಸ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಒಂದು ನಾಮಸ್ಮರಣೆ ಆಗಿರ್ಬೋದು, ಗುರುವಿನ ನಾಮಸ್ಮರಣೆ ಆಗಿರ್ಬೋದು, ಅವರ ಉಪದೇಶಗಳಂತೆ ನಡ್ಕೊಳ್ಳೋದಾಗಿರ್ಬೋದು, ಎಷ್ಟು ನೀವು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ಪಾಪದ ರಾಶಿ ಬೆಟ್ಟದಂತಿದ್ರೂ ಕೂಡ ಅದು ಕರಗ್ತಾ ಹೋಗುತ್ತೆ ಮಂಜಿನಂತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ದೃಢವಾದ ವಿಶ್ವಾಸ ಇರಬೇಕು. ಯಾವುದು ಕೂಡ ಕ್ಷಣಕ್ಕೆ ಬದಲಾವಣೆ ಆಗೋಲ್ಲ. ಬದಲಾವಣೆ ಕ್ಷಣಕ್ಕೆ ಆಗಬೇಕು ಅಂದರೆ ಅಂಥ ಪುಣ್ಯ ಕೂಡ, ಅಂಥ ಒಳ್ಳೆಯ ಉದ್ದೇಶದ ಕರ್ಮಗಳು ಕೂಡ ನಮ್ಮಿಂದ ಆಗಬೇಕು. ಹಾಗಾಗಿ ಬದಲಾವಣೆಯನ್ನು ಬಯಸ್ತಾ ಇದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ಒಂದು ನಂಬಿಕೆ ಆಗಿರ್ಬೋದು, ಎಲ್ಲದರ ಜೊತೆಗೆ ನಾವು ಮುಂದೆ ಹೋಗಲೇಬೇಕು. ಒಂದು ಸೇವೆಯ ಮನೋಭಾವವನ್ನು ಹೊಂದಿ, ಧರ್ಮದ ಭಾವವನ್ನು ಹೊಂದಿ ನಾವು ಮುಂದೆ ಹೋದಾಗ ಅವೆಲ್ಲವೂ ಕೂಡ ನಮ್ಮ ಸಪೋರ್ಟಿಗೆ ನಿಲ್ತವೆ. ಹಾಗೆ ಒಂದು ದಿವ್ಯ ಸೋಲ್ ಎನರ್ಜಿಯಾಗಿ ಆ ಭಗವಂತನೇ ಯಾವುದಾದ್ರೂ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಭಗವಂತನ ನಂಬಿ ಕೆಟ್ಟವರಿಲ್ಲ. ಅಂದರೆ ಅವ್ರು ಯಾವುದಾದ್ರೂ ಒಂದು ರೀತಿಯಲ್ಲಿ ನಮ್ಮ ಸಹಾಯಕ್ಕೆ ಬರ್ತಾರೆ. ಅಣು ಅಣುವಿನಲ್ಲೂ ಅವರು ಜೀವಂತವಾಗಿದ್ದಾರೆ. ಹಾಗಾಗಿ ಯಾವುದಾದ್ರೂ ಒಂದು ಅಣುವಿನ ಮೂಲಕ ಆದರೂ ನಿಮ್ಮನ್ನು ಕೈ ಹಿಡಿತಾರೆ, ಕೈ ಹಿಡಿತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದಕ್ಕೂ ಹೆದರೋದು ಬೇಡ. ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತಿದ್ರೆ ಖಂಡಿತ ಮುಂದುವರಿರಿ. ಕೆಲವರ ಜೀವನದಲ್ಲಿ ನೀವು ಮಾಡಿರುವ ಸೇವೆ ಆಗಿರ್ಬೋದು, ಸಚ್ಚರಿತ್ರೆ ಪಾರಾಯಣ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಇನ್ನು ಯಾವುದೇ ದೇವರುಗಳಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ರೋ, ಹರಕೆ ಮಾಡ್ಕೊಂಡಿದ್ರೋ ಅವೆಲ್ಲವೂ ಕೂಡ ಫಲ ಕೊಡಲಿಕ್ಕೆ ಹೊರಟಿದೆ. ಅಂದರೆ ನಿಮ್ಮ ಇಚ್ಛೆಗಳು ಈಡೇರ್ತವೆ ಮುಂದಿನ ದಿನಗಳಲ್ಲಿ. ಅಂದರೆ ಒಂದು ಎರಡೇ ತಿಂಗಳಲ್ಲಿ ನೀವು ಆ ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಂಡು ಜೀವನದಲ್ಲಿ ಮತ್ತೊಂದು ಹೊಸ ಕನಸನ್ನು ಕಟ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾಯಿದೆ. ದೃಢವಾಗಿರಿ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಕೆಲವರು ಬದಲಾವಣೆಯನ್ನು ಹೊಂದಲೇಬೇಕು ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಯಾಕಂದರೆ ಪರಿವರ್ತನೆ ಹೊಂದದೆ ನಿಮ್ಮ ಜೀವನದಲ್ಲಿರುವ ಕೆಲವು ದುಃಖಗಳನ್ನು, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ದೃಢವಾದ ವಿಶ್ವಾಸದಿಂದ ಜೀವನದಲ್ಲಿ ಮುಂದೆ ಸಾಗಬೇಕು ಅಂದರೆ ಈ ಸಮಯದಲ್ಲಿ ಒಂದು ದೃಢವಾದ ನಿರ್ಧಾರವನ್ನು ತಗೊಳ್ಬೇಕು, ಪುನರಾವರ್ತನೆ ಮಾಡ್ಕೊಳ್ಬೇಕು ನಿಮ್ಮ ಜೀವನವನ್ನು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನೀವು ಮಾಡಿರುವ ಒಂದು ಸೇವೆಯಿಂದ, ದಾನದಿಂದ ಆಗಿರ್ಬೋದು, ಹಾಗೆ ಯಾವುದೋ ಒಂದು ಅನಾಥ ಮಕ್ಕಳಿಗೆ ನೀಡಿದ ಆಹಾರ ಪದಾರ್ಥಗಳಿಂದ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸಹಾಯ ಮಾಡಿದ್ದೀರಾ ಅಂದರೆ ಆ ಸಹಾಯ ಈ ಸಮಯದಲ್ಲಿ ನಿಮ್ಮ ಕೈ ಹಿಡಿದಿದೆ. ಹಾಗಾಗಿ ನಿಮ್ಮನ್ನು ಕೆಲವು ಆತಂಕಗಳಿಂದ ಆಗಿರ್ಬೋದು, ಕೆಲವು ದುರ್ಘಟನೆಗಳಿಂದ ಆಗಿರ್ಬೋದು ರಕ್ಷಣೆ ಮಾಡಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಹಿಂದಿನ ದಿನಗಳಲ್ಲಿ ನೀವು ಬಹಳ ಒಂದು ದುಃಖದಲ್ಲಿದ್ರಿ, ಮುಂದೆ ಹೇಗೆ ಅಂತೇಳಿ ಅಂದ್ಕೊಂಡಿದ್ರಿ, ವ್ಯಾಪಾರ ಸರಿ ಆಗುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ರಿ, ಹಾಗೆ ಕೆಲವು ವಿಚಾರಗಳಲ್ಲಿ ಸಂದಿಗ್ಧ ಸ್ಥಿತಿಗಳಲ್ಲಿ ಸಿಕ್ಕಾಕೊಂಡು ಅದರಿಂದ ಹೊರಗೆ ಬರ್ತೀವೋ ಇಲ್ಲ ಅಂತ ಹೇಳಿ ಅಂದ್ಕೊಂಡಿದ್ರಿ. ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮುಂದುವರೆದಿದ್ರಿ, ಆ ವಿಶ್ವಾಸ ಫಲ ಕೊಟ್ಟಿದೆ. ಈ ಸಮಯದಲ್ಲಿ ನೀವು ತುಂಬಾ ಚೇತರಿಸ್ಕೊಂಡಿದ್ದೀರಾ, ಕೃತಜ್ಞತೆಯನ್ನು ಬಾಬಾರವರಿಗೆ ಸಲ್ಲಿಸ್ತಾ ಇದ್ದೀರಾ. ಹಾಗೆ ಮುಂದೆ ಮತ್ತೊಂದು ಕನಸಿನೊಂದಿಗೆ ಮುಂದುವರಿತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಬಾಬಾರವರ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಯಾವ ರೀತಿ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಹೋಗ್ತಿರೋ ಹಾಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯದು ತುಂಬಿಕೊಳ್ತಾ ಹೋಗುತ್ತೆ. ಹಾಗಾಗಿ ನಕಾರಾತ್ಮಕವಾಗಿ ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ. ಎಲ್ಲ ರೀತಿಲೂ ಆ ನನ್ನ ಚಿಂತನೆ ನಿಮಗೆ ಸಹಾಯ ಮಾಡುತ್ತೆ. ನಕಾರಾತ್ಮಕತೆ ಅನ್ನೋದು ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕುಗ್ಗಿಸುತ್ತೆ, ನಿಮ್ಮನ್ನು ನರಳಾಡಿಸುತ್ತೆ ಅನ್ನೋ ನೀವು ಸೋಲುವಂತೆ ಮಾಡುತ್ತೆ. ಅದೇ ನನ್ನ ಚಿಂತನೆ ಮಾಡ್ತಾ ಹೋದರೆ ನಿಮ್ಮ ಮುಂದಿನ ದಾರಿಯಾಗಿ, ಬೆಳಕಾಗಿ, ಕತ್ತಲೆಯನ್ನು ನಿವಾರಿಸಿಕೊಂಡು ಹೊರಗೆ ಬರಲಿಕ್ಕೆ ಎಲ್ಲ ರೀತಿಯಲ್ಲೂ ದಾರಿ ತೋರಿಸುತ್ತೆ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾರೆ ಮಾರ್ಗದರ್ಶನವಾಗಿ. ದುಃಖ ಸಮಸ್ಯೆಗಳು ಕರ್ಮಕ್ಕನುಸಾರವಾಗಿ ಮನುಷ್ಯನನ್ನು ಆವರಿಸ್ತವೆ. ಹಾಗಾಗಿ ಧೃತಿಗೆಡದೆ ನೀವು ಅವುಗಳನ್ನು ಯಾವ ರೀತಿ ಬಗೆಹರಿಸ್ಕೊಳ್ಳೋದು, ಯಾವ ದಾರಿ ಇದೆ ಅಂತೇಳಿ ಹುಡುಕುವ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿ, ನಿಷ್ಠೆಯಿಂದ ಗುರುವಿನಲ್ಲಿ ಶರಣಾಗಿ ಸಮರ್ಪಣೆ ಮಾಡಿದ ವಿಚಾರಗಳಿಗೆ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಯಾರೇ ನಿನ್ನ ಕೈ ಬಿಟ್ಟರು ನಾನೆಂದಿಗೂ ನಿನ್ನ ಕೈಯನ್ನು ಬಿಡೋದಿಲ್ಲ. ನೀ ಎಂಥದ್ದೇ ಪಾಪ ಮಾಡಿರು ನನ್ನ ಬಳಿ ಬಂದರೆ ನಾನು ನಿನ್ನನ್ನು ಅಪ್ಕೊಳ್ತೀನಿ, ನಿನ್ನ ಮೇಲೆ ನಾನು ಕೋಪಗೊಳ್ಳೋದಿಲ್ಲ, ನನ್ನ ಕರುಣೆಯನ್ನು ತೋರಿ ನಿನ್ನನ್ನು ಕಾಳಜಿ ಮಾಡ್ತೀನಿ, ದಯೆ ತೋರಿಸ್ತೀನಿ, ಪ್ರೇಮವನ್ನು ತೋರಿಸ್ತೀನಿ. ಹಾಗೆ ನಿನಗೆ ಮತ್ತೊಂದು ಅವಕಾಶವನ್ನು ಕೊಟ್ಟು ಕ್ಷಮೆಯನ್ನು ಕೊಟ್ಟು ಅದರಲ್ಲಿ ಮುಂದುವರಿಲಿಕ್ಕೆ ನಾನೊಂದು ದಾರಿ ಮಾಡಿಕೊಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಕೆಲವರ ಜೀವನದಲ್ಲಿ ಇದೇ ಭರವಸೆಯಾಗಿ ಬೆಳಕನ್ನು ಮೂಡಿಸ್ಕೊಂಡಿದ್ದೀರಾ, ಖಂಡಿತ ಇದರಿಂದ ಪರಿವರ್ತನೆಯನ್ನು ಕಂಡಿದ್ದೀರಾ. ಹಿಂದಿನ ಜೀವನಕ್ಕೂ ಈಗಿನ ವಾಸ್ತವ ಜೀವನಕ್ಕೂ ಬಹಳ ಬದಲಾವಣೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ಹಿಂದಿನದಕ್ಕಿಂತ ಇಷ್ಟೊಂದು ಪರಿವರ್ತನೆ ಹೊಂದಿದ್ದೀನಲ್ಲ, ನಾನು ನಿಜವಾಗ್ಲೂ ಬದಲಾವಣೆ ಆಗಿದ್ದೀನಿ, ಇದರಿಂದ ನನ್ನ ಜೀವನದಲ್ಲಿ ಒಂದು ಬೆಳಕು ಮೂಡ್ತಾ ಇದೆ, ಪರಿವರ್ತನೆ ಕಾಣ್ತಾ ಇದೆ ನನ್ನ ಕುಟುಂಬದಲ್ಲಿ ಅನ್ನುವ ಸಂತೋಷ ಈ ಸಮಯದಲ್ಲಿ ನಿಮಗಿದೆ. ಇದೇ ಭಾವನೆಯಿಂದ ಇನ್ನೂ ಹೆಚ್ಚಿನ ಸಂತೋಷವನ್ನು ಪಡ್ಕೊಳ್ಳೋಕ್ಕೆ ಒಳ್ಳೆಯ ಉತ್ತಮವಾದ ಕರ್ಮಗಳನ್ನೇ ಮಾಡ್ತಾ ಇದ್ದೀರಾ, ಒಳ್ಳೆಯ ಉತ್ತಮವಾದ ಸೇವೆಗಳೊಂದಿಗೆ ಉದ್ದೇಶಗಳೊಂದಿಗೆ ಮುಂದೆ ಸಾಗ್ತಾ ಇದ್ದೀರಾ. ಎಲ್ಲವೂ ಕೂಡ ಫಲ ಕೊಡ್ತಾನೆ ಹೋಗ್ತವೆ ನಿಮಗೆ ಜೀವನದುದ್ದಕ್ಕೂ. ಯಾಕಂದರೆ ನೀವು ಬಿತ್ತಿರೋ ಬೀಜನೇ ಹಾಕಿದೆ, ಒಳ್ಳೆಯ ಉದ್ದೇಶದ ಬೀಜವನ್ನು ಬಿತ್ತಿದ್ರಿ, ಒಳ್ಳೆಯ ಕರ್ಮಗಳೆಂಬ ನೀರನ್ನು ಅದಕ್ಕೆ ಎರೆದಿದ್ರಿ, ಅದಕ್ಕೆ ತಕ್ಕ ಹಾಗೆ ಒಂದು ಸೇವೆ ಆಗಿರ್ಬೋದು, ಒಂದು ದಾನ ಆಗಿರ್ಬೋದು, ಈ ರೀತಿ ದಾನ ಧರ್ಮದ ಸೇವೆಯನ್ನು ಮಾಡಿ ಅದಕ್ಕೆ ಸಮಯ ಸಮಯಕ್ಕೆ ಅದರ ಪಾಲನೆ ಪೋಷಣೆ ಮಾಡಿದರೆ ಅದು ಈಗ ಹೆಮ್ಮರವಾಗಿ ಬೆಳೆದಿದೆ, ಅದು ಈಗ ಫಲ ಕೊಟ್ಟಿದೆ. ಆ ಫಲವನ್ನು ಭೋಗಿಸುವ ಸಮಯ ನಿಮ್ಮದಾಗಿದೆ. ನಿಮ್ಮ ಜೀವನದಲ್ಲಿ, ನಿಮ್ಮ ಮಕ್ಕಳ ಜೀವನದಲ್ಲಿ ಅತ್ಯುತ್ತಮವಾದ ಪರಿವರ್ತನೆ ಕಾಣ್ತೀರಾ. ಹಾಗೆ ಒಂದು ಒಳ್ಳೆಯ ದಡವನ್ನು ಸೇರಬೇಕು ಅಂತೇಳಿ ಇಷ್ಟು ವರ್ಷಗಳ ಶ್ರಮ ಪಟ್ಟಿದ್ರಲ್ಲ, ಆ ಶ್ರಮ ಕೂಡ ಫಲ ಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಪರಿವರ್ತನೆಗಳನ್ನು ನಾನು ತುಂಬಿಸ್ತೀನಿ, ಕರ್ಮ ನೀನು ಮಾಡು, ಕರ್ಮದ ಫಲದ ಬಗ್ಗೆ ನಿರೀಕ್ಷೆ ಮಾಡಬೇಡ, ಯಾಕಂದರೆ ಫಲ ಕೊಡುವವನು ನಾನೇ ಆಗಿದ್ದೀನಿ, ಸದಾ ನಾನು ನಿನ್ನನ್ನು ಗಮನಿಸ್ತಾ ಇದ್ದೀನಿ, ನನ್ನ ಗಮನದಲ್ಲೇ ನೀನಿದೀಯಾ, ಹಾಗಾಗಿ ನಿನ್ನ ಮೇಲೆ ಯಾರ ಕೆಟ್ಟ ದೃಷ್ಟಿಯು ಬೀಳದಂತೆ ನಾನು ನಿನ್ನನ್ನು ಹೀಲ್ ಮಾಡ್ತೀನಿ, ಗುಣಪಡಿಸ್ತೀನಿ, ನನ್ನ ಮೇಲೆ ನಂಬಿಕೆ ಇಡು. ನಾನು ಕೆಲವು ಪರಿಹಾರಗಳನ್ನು ನೀಡ್ತೀನಿ, ಹಾಗೆ ಸಂದೇಶಗಳ ಮೂಲಕವೂ ಬಂದು ನಿನ್ನಲ್ಲಿ ಪರಿವರ್ತನೆ ತರ್ತೀನಿ. ಒಟ್ಟಾರೆಯಾಗಿ ನಾನು ನಿನ್ನ ಸುತ್ತ ಆವರಿಸಿದ್ದೇನೆ, ನಿನ್ನನ್ನು ಯಾವುದೇ ಕಾರಣಕ್ಕೂ ಎಡವಲಿಕ್ಕೂ ಬಿಡೋದಿಲ್ಲ, ನಿನ್ನಿಂದ ತಪ್ಪುಗಳಾಗ್ಲಿಕ್ಕೂ ಬಿಡೋದಿಲ್ಲ. ನಾನು ನಿನ್ನನ್ನು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾ, ರಕ್ಷಣೆ ಮಾಡ್ತಾ ಒಳ್ಳೆಯ ದಾರಿಯತ್ತ ಕೊಂಡೊಯ್ತಾ ಇದ್ದೀನಿ. ಯಾಕಂದರೆ ನೀನು ಬಯಸಿದ್ದು ನಿನಗೆ ಸಿಗಬೇಕು ಅಂದರೆ ನೀನು ಇಷ್ಟಾದರೂ ಪರಿವರ್ತನೆ ಹೊಂದಲೇಬೇಕು. ಆ ಪರಿವರ್ತನೆಯನ್ನು ನಾನು ಗುರುವಾಗಿ ಶಿಕ್ಷಣದ ರೂಪದಲ್ಲಿ ನಿನಗೆ ಕೊಡ್ತಾ ಇದ್ದೀನಿ. ಹಾಗಾಗಿ ಕೆಲವು ಪರೀಕ್ಷೆಗಳು ಎದುರಾಗ್ತಾ ಇದ್ದಾವೆ, ಕಷ್ಟಗಳು ಎದುರಾಗ್ತಾ ಇದ್ದಾವೆ, ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ ಅಂದರೆ ಹೆದರಬೇಡ, ಅವೆಲ್ಲವೂ ನಿನಗೆ ಪಾಠ, ಒಂದು ಛಲ ಮೂಡಿಸ್ತಾ ಇದ್ದಾವೆ ಅಂತ ಹೇಳಿ ಪರಿವರ್ತನೆ ಮಾಡಿಕೊಂಡು ಒಂದು ದೃಢ ವಿಶ್ವಾಸದಿಂದ ಮುಂದೆ ಸಾಗು. ನಾನು ನಿನ್ನ ಜೊತೆ ಸದಾ ಇರ್ತೀನಿ. ನೀನು ನಂಬಿದ ದೇವರುಗಳ ಆಶೀರ್ವಾದ ಈ ಸಮಯದಲ್ಲಿ ಪರಿಪೂರ್ಣವಾಗಿ ನಿನಗೆ ಸಿಗುವಂತೆ ನಾನು ಕೂಡ ಎಲ್ಲ ರೀತಿಯ ದಾರಿಯನ್ನು ತೆರೆದಿದ್ದೀನಿ. ಹಾಗೆ ನಿನ್ನ ಪೂರ್ವಜರ ಆಶೀರ್ವಾದಕ್ಕೂ ಕೂಡ ಈ ಸಮಯದಲ್ಲಿ ನೀನು ಕಾರಣನಾಗಿದೆಯಾ. ಅಂದರೆ ನೀವು ನಿಮ್ಮಿಂದ ಆದ ತಪ್ಪುಗಳಿಗೆ ಒಂದು ಕ್ಷಮೆಯನ್ನು ಯಾಚಿಸಿದಿರಲ್ಲ, ಅವರು ಕೂಡ ಈ ಸಮಯದಲ್ಲಿ ಪ್ರಸನ್ನರಾಗಿದ್ದಾರೆ. ಅವರಿಗೋಸ್ಕರ ನಿಮ್ಮ ಕೈಲಾದರೆ ಯಾವುದಾದ್ರೂ ಒಂದು ಅನ್ನದಾನದ ಸೇವೆಯನ್ನು ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಅಮಾವಾಸ್ಯೆ ದಿನ. ಹಾಗಾಗಿ ಈಗ ನಿಮ್ಮ ಜೀವನದಲ್ಲಿರುವ ಸ್ಥಿತಿಗತಿಗಳನ್ನು, ಪರಿಸ್ಥಿತಿಗಳನ್ನು ಕಂಡು ಅದು ಕೊನೆ ಅಂತೇಳಿ ನೀವು ಅಂದ್ಕೊಂಡ್ಬಿಟ್ಟಿದ್ರೆ, ಆದರೆ ಅದು ನಿಮ್ಮ ಕೊನೆಯಲ್ಲ, ಆರಂಭ. ಹಾಗಾಗಿ ದೃಢ ವಿಶ್ವಾಸದಿಂದ ಆ ಗುರುವಿನಲ್ಲಿ ಶರಣಾಗಿ ನೀವು ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹಾಗೆ ಕೆಲವು ದಾರಿಗಳು ತೆರೆದುಕೊಳ್ತಾ ಇದ್ದಾವೆ, ಆ ದಾರಿಯಲ್ಲಿ ನೀವು ಸಾಕ್ತೀರಾ. ನಿಮ್ಮ ಜೀವನದ ಸುತ್ತಮುತ್ತ ಇರುವ ಕತ್ತಲೆಯನ್ನು ಅವರು ಒಂದು ಶುದ್ಧವಾದ ಔರಾದಿಂದ ಶುದ್ಧಿಗೊಳಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಔರ ಈಗ ವೀಕ್ ಇದೆ, ಆದರೆ ಬಾಬಾರವರು ನಿಮ್ಮ ಜೊತೆ ಇರೋದ್ರಿಂದ, ಅವರ ಔರ ನಿಮ್ಮ ಸುತ್ತ ಇರೋದ್ರಿಂದ ಅವರಲ್ಲಿರುವ ಒಂದು ಶೋಭೆ, ಒಂದು ದೈವಿಕ ಶಕ್ತಿ, ಒಂದು ಸಕಾರಾತ್ಮಕ ಪ್ರಭೆ ಇದೆಯಲ್ಲ, ಅದು ನಿಮ್ಮನ್ನು ಸುರಕ್ಷಿತಗೊಳಿಸ್ತಾ ಇದೆ. ಹಾಗಾಗಿ ನೀವು ಪರಿವರ್ತನೆಗೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನೀವು ಕುಗ್ಗಿದ್ರೂ ಕೂಡ ಜೀವನದಲ್ಲಿ ಒಂದು ಭರವಸೆಯನ್ನು ಇಟ್ಕೊಂಡು ಸಾಗಲಿಕ್ಕೆ ಕಾರಣವಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮಗೆ ಇಷ್ಟವಾಗಿದೆ, ನಿಮಗೆ ಕೆಲವು ವಿಚಾರಗಳು ರೆಸಲ್ಟ್ ಆಗಿದೆ ಅಂದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.